ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವಾಗ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿರೋ ವಿಷಯ ಹೆಣ್ಮಕ್ಳಿಗೆ ಹೆಣ್ಣು ಮಕ್ಳಿಗೆ ಮೇಯ್ನಾಗಿ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥ ವಿಷಯ ಏನಪ್ಪ ಅಂದರೆ, ನಲವತ್ತು ವರ್ಷ, ಒಂದು ಮೂವತ್ತರಿಂದ ನಲವತ್ತು ವರ್ಷದವರೆಗೆ ನಾವು ನಾವು ಒಂದು ಫಿಟ್ಟಾಗಿರ್ತೀವಿ, ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಕೂದಲು ಚೆನ್ನಾಗಿರುತ್ತೆ, ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಇರಲ್ಲ, ಜಾಯಿಂಟ್ ಪೇಯ್ನ್ ಆಗಲಿ ಮತ್ತೊಂದಾಗಲಿ ಏನೂ ಸಮಸ್ಯೆ ಇರಲ್ಲ. ಆದರೆ ನಲವತ್ತು ವರ್ಷ ತುಂಬ್ತಿದ್ದಂಗೆ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಈ ಒಂದು ಸಮಸ್ಯೆಗಳು ಶುರುವಾಗ್ಬಿಡುತ್ತೆ. ಸ್ಕಿನ್ನಲ್ಲಿ ಚೇಂಜಸ್ ಆಗುತ್ತೆ, ಹಲ್ಲಲ್ಲಿ ಚೇಂಜಸ್ ಆಗುತ್ತೆ, ಹಾಗೆ ಕೂದಲಲ್ಲಿ ಚೇಂಜಸ್ ಆಗುತ್ತೆ, ಹಾಗೆ ನಮ್ಮ ಆರೋಗ್ಯದಲ್ಲಿ ಕೂಡ ತುಂಬಾ ಚೇಂಜಸ್ ಆಗುತ್ತೆ, ಹಾಗೆ ಜಾಯಿಂಟ್ ಪೇನ್ಸ್ಗಳು ಶುರುವಾಗುತ್ತೆ. ಹಾಗೆ ದೊಡ್ಡದಾಗಿ ಕಾಡುವಂಥದ್ದು ಮೆನೋಪಾಸ್ ಅನ್ನೋ ಒಂದು ಭಯ, ಮೆನೋಪಾಸ್ ಅನ್ನೋ ಭಯ ಕೂಡ ಇದೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ನಲವತ್ತು ವರ್ಷ ತುಂಬಿದ ತುಂಬಿದಂಥ ಹೆಣ್ಮಕ್ಳಲ್ಲಿ ತುಂಬಿದ ಮೇಲೆ ಶುರುವಾಗ್ಬಿಡುತ್ತೆ ಪ್ರಾಬ್ಲಮ್ಸು. ಹಾಗಾಗಿ ನಾವು ಇದನ್ನು ಸಾಧ್ಯವಾದಷ್ಟು ಕಂಟ್ರೋಲ್ ಮಾಡಬೇಕು. ಕಂಟ್ರೋಲ್ ಮಾಡಬೇಕು ಅಂದರೆ ಹೆಲ್ದಿಯಾಗಿರುವಂಥ ಫುಡ್ಗಳನ್ನು ತಿನ್ನಬೇಕು, ವಾಕ್ ಮಾಡಬೇಕು, ನಮ್ಮ ಕಡೆಗೆ ನಾವು ಜಾಸ್ತಿಯಾದ ಗಮನವನ್ನು ಕೊಡಬೇಕು. ಅಟ್ಲೀಸ್ಟ್ ದಿನದಲ್ಲಿ ಒಂದು ಗಂಟೆ, ಅದು ಆಗಲಿಲ್ವಾ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದರೂ ನಮ್ಮ ಕಡೆಗೆ, ನಮ್ಮ ಹೆಲ್ತ್ ಕಡೆಗೆ ಏನಾದರೂ ಒಂದು ಕಷಾಯ ಮಾಡ್ಕೊಂಡು ಕುಡಿಯೋದು, ಅಥವಾ ಒಂದು ಏನಾದರೂ ಏನಾದರೂ ನಮ್ಮ ಹೆಲ್ತ್ಗೆ ಏನು ಬೇಕು, ನಮಗೆ ಇವಾಗ ಏನು ಪ್ರಾಬ್ಲಮ್ ಇದೆ ಅನ್ನೋದ್ರ ಮೇಲೆ, ನಮಗೆ ಈಗ ಕೂದಲಿಗೆ ಪ್ರಾಬ್ಲಮ್ ಇದೆ ಅಂದರೆ ಅದ್ರ ಕಡೆಗೆ, ಅದಕ್ಕೆ ಇವಾಗ ಕೂದಲು ಉದುರ್ತಾ ಇದೆ ಅಂದರೆ ಅದಕ್ಕೆ ಏನು ಮಾಡ್ಬೋದು, ನಾವು ಯಾವ ರೀತಿ ಎಣ್ಣೆ ಅಪ್ಲೈ ಮಾಡಬೇಕು, ಯಾವ ರೀತಿ ಎಣ್ಣೆ ಹಾಕೋಬೇಕು, ಹಾಗೆ ನಾವು ಯಾವ ರೀತಿ ಫುಡ್ಡನ್ನು ತಿನ್ನಬೇಕು. ಯಾವುದಕ್ಕೂ ನಮಗೆ ತುಂಬ ಅದ್ರ ಪ್ರಾಬ್ಲಮ್ ಇದೆ ಅಂದರೆ ಡಾಕ್ಟ್ರಿಗೆ ನಾವು ಅದನ್ನು ಕನ್ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಏನು ಬೇಕೋ ಅದನ್ನು ತೊಗೊಳ್ಳೋದು, ಅಥವಾ ನಾವು ಮನೆಯಲ್ಲಿ ಏನಾದರೂ ಮಾಡ್ಕೋಬೋದಾ ಅಂತ ಪ್ರಯತ್ನ ಮಾಡೋದು ಮಾಡಬೇಕು. ಸ್ಕಿನ್ಗೆ ಹಾಗೂ ಸ್ಕಿನ್ಗಾದರೂ ಹಾಗೆ ಹಾಗೆ ಜಾಯಿಂಟ್ ಪೇನ್ಗಳಾಗ್ಬೋದು, ಹಾಗೆ ಮೆನೋಪಾಸ್ ಅನ್ನೋದು ಒಂದು ದೊಡ್ಡ ಭೂತ ಅಂತಲೇ ಹೇಳ್ಬೋದು. ಮೆನೋಪಾಸ್ ಟೈಮಲ್ಲಿ ನಮಗೆ ವೇರಿಯೇಷನ್ ಆಗ್ತಾ ಇರುತ್ತೆ ನಮ್ಮ ಬಾಡಿಗಳಲ್ಲಿ, ಬಾಡಿಯಲ್ಲಿ ಹೆಣ್ಮಕ್ಳ ಬಾಡಿನಲ್ಲಿ ಬದಲಾವಣೆಗಳಾಗ್ತಿರುತ್ತೆ. ಅದನ್ನು ನೋಡಿಕೊಂಡು ಅದ್ರ ಕಡೆಗೆ ಗಮನ ಕೊಡಬೇಕು. ತುಂಬ ಜನ ಹೆಣ್ಮಕ್ಳು ಗಮನನೇ ಕೊಡಲ್ಲ, ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ, ಗಮನ ಕೊಟ್ಕೊಂಡು ನಾವು ಮಾಡ್ಕೋತಾ ಹೋಗಬೇಕು. ಸಾಧ್ಯವಾದಷ್ಟು ಹೆಲ್ದಿಯಾಗಿ ಮನೆಯಲ್ಲೇ ಫುಡ್ಡನ್ನು ಮಾಡ್ಕೊಂಡು ತಿನ್ನೋದಕ್ಕೆ ಪ್ರಯತ್ನ ಮಾಡಿ. ಹೊರ್ಗಡೆ ದಯವಿಟ್ಟು ಫುಡ್ಗಳನ್ನು ತಿನ್ನೋದನ್ನು ಕಂಟ್ರೋಲ್ ಮಾಡಿ. ಎಣ್ಣೆ ಆಗ್ಬೋದು, ಮೈದಾ ಆಗ್ಬೋದು, ಡಾಲ್ಡಾ ಆಗ್ಬೋದು, ಹಾಗೆ ಅವ್ರು ಹಾಕುವಂಥ ಟೇಸ್ಟಿಂಗ್ ಪೌಡ್ರ್ಗಳಾಗ್ಬೋದು, ಸೋಡಾ ಆಗ್ಬೋದು, ಎಲ್ಲವೂ ನಮಗೆ ನಮ್ಮ ಆರೋಗ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮನೇ ಬೀರುತ್ತೆ ಬೀರುತ್ತೆ ಅಂತ ಹೇಳ್ಬೋದು. ಹಾಗೆ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ತುಂಬ ಜನ ಏನೇನೋ ಫುಡ್ಗಳನ್ನು ತೊಗೊಳ್ಳೋದು ಅಥವಾ ಊಟ ಕಡಿಮೆ ತಿನ್ನೋದು ಈ ಥರ ಎಲ್ಲ ಮಾಡ್ತೀರಾ. ಆ ಥರ ಎಲ್ಲ ದಯವಿಟ್ಟು ಮಾಡಬೇಡಿ. ವಾಕ್ ಮಾಡ್ಬೋದಾ, ಎಕ್ಸಸೈಸ್ ಮಾಡ್ಬೋದಾ, ನಾವು ಹೆಲ್ದಿಯಾಗಿ ಏನಾದರೂ ತಿನ್ಬೋದಾ ಅಂತ ಅದ್ರ ಕಡೆಗೆ ಕೂಡ ನಾವು ಗಮನನ ಕೊಡಬೇಕಾಗತ್ತೆ. ವೆಯ್ಟ್ ಲಾಸ್ಗೆ ನಾನು ಆಲ್ರೆಡಿ ಪೌಡ್ರನ್ನ ನಾನು ಆಲ್ರೆಡಿ ಅದು ಮಲ್ಟಿಗ್ರೇನ್ ಪೌಡ್ರ್ ಅಂತಲೇ ಹೇಳ್ಬೋದು, ಮಿಲೆಟ್ಸ್ ಪೌಡ್ರನ್ನ ನಾವು ಆಲ್ರೆಡಿ ಲಾಂಚ್ ಮಾಡಿದ್ದೀವಿ. ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಬೆಳಗಿನ ತಿಂಡಿ ಬದಲಿಗೆ ನೀವು ಈ ಒಂದು ಮಿಲೆಟ್ಸ್ ಗಂಜಿಯನ್ನು ಒಂದೇ ಲೋಟ ಅಲ್ಲ, ನೀವು ನಾಲ್ಕು ಲೋಟ ಕುಡಿಬೋದು, ಐದು ಲೋಟ ಬೇಕಾದರೂ ಕುಡಿಬೋದು ನೀವು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಿಮಗೆ ಗಂಜಿ ಅಂದ ತಕ್ಷಣ ಅಯ್ಯೋ ಗಂಜಿನ ಕುಡಿಯೋಕ್ಕಾಗಲ್ಲ ಆ ಥರ ಅಂದ್ಕೊಳ್ಳೋ ಹಾಗೆ ಇಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಗಂಜಿ ಮಾಡೋದಕ್ಕಾಗಲಿಲ್ವಾ ನೀವು ಫುಡ್ಡಲ್ಲಿ ಅದನ್ನು ಸೇರಿಸ್ಕೊತಾ ಹೋಗ್ಬೋದು. ಆ ಫುಡ್ಗಳು ಯಾವ್ಯಾವ ಫುಡ್ಗೆ ನೀವು ಸೇರಿಸ್ಕೋಬೇಕು ಅನ್ನೋದನ್ನು ಕೂಡ ಆಲ್ರೆಡಿ ಸುಮಾರು ವೀಡಿಯೋಸ್ ಮಾಡಿದ್ದೀನಿ. ಇನ್ಮೇಲಿಂದ ಕೂಡ ನಾನು ಅದಕ್ಕೆ ಸಂಬಂಧಪಟ್ಟಂಗೆ ಹಾಗೆ ಹೆಲ್ದಿಯಾಗಿ ನಾವು ಫುಡ್ಗಳನ್ನು ಯಾವ ರೀತಿ ತೊಗೋತಾ ಹೋಗಬೇಕು, ಹೆಣ್ಮಕ್ಳು ಅಂತಲೇ ಅಲ್ಲ, ಎಲ್ಲರೂ ಆರೋಗ್ಯವಾಗಿ ನಾವು ಯಾವ ರೀತಿ ಫುಡ್ಗಳನ್ನು ತೊಗೋಬೇಕು ಅನ್ನೋದ್ರ ಬಗ್ಗೆ ಕೂಡ, ಆರೋಗ್ಯ, ಹೆಲ್ದಿ ಫುಡ್ಡು, ಡಯಟ್ ಫುಡ್ ಅಂದ ತಕ್ಷಣ ಎಲ್ಲವನ್ನೂ ನಿಲ್ಲಿಸ್ಬಿಡೋದು, ಅಂದರೆ ಎಣ್ಣೆ ನಿಲ್ಲಿಸ್ಬಿಡೋದು ಅಥವಾ ಸ್ವೀಟನ್ನ ಬಳಸಬಾರ್ದು, ಆ ರೀತಿ ಎಲ್ಲ ಮಾಡ್ಬೋದು. ಎಲ್ಲನೂ ಬ್ಯಾಲೆನ್ಸ್ಡಾಗಿ ತೊಗೋತಾ ಹೋಗಿದ್ರೆ ತುಂಬಾ ಒಳ್ಳೆಯದು ಅಂತ ನಾನು ನನ್ನ ಅಭಿಪ್ರಾಯ. ನಾನು ಹೀಗೆ ಹೇಳ್ತಿದ್ದೀನಿ, ಹೀಗೆ ಮಾಡಬೇಕು ಅಂತಲ್ಲ, ಅದು ನನ್ನ ಅಭಿಪ್ರಾಯ. ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೇನೆ ಅಡುಗೆಯಿಂದ. ಹಾಗಾಗಿ ಅಡುಗೆನಲ್ಲಿ ನಾನು ನಿಮಗೆ ಅಡುಗೆಗಳನ್ನು ಮಾಡಿ ಒಳ್ಳೆ ಹೆಲ್ದಿ ರೆಡಿ ಅಡುಗೆಗಳು, ಹಾಗೆ ತುಂಬ ಟೇಸ್ಟಿಯಾಗಿ, ಆರೋಗ್ಯಕರವಾಗಿ ಟೇಸ್ಟಿಯಾಗಿ ನಾವು ಯಾವ ರೀತಿ ಅಡುಗೆಗಳನ್ನು ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ವೀಡಿಯೋಸ್ಗಳು ಮಾಡಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ನಂಗೆ ಬಹಳ ಆಸೆ ಇತ್ತು. ಹಾಗಾಗಿನೇ ನಾನು ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ನಾನು ಈ ಒಂದು ಹೇರ್ ಕೇರ್ ಹಾಗೆ ಸ್ಕಿನ್ ಕೇರ್ ಹಾಗೆ ಮಿಲೆಟ್ಸ್ ಪೌಡ್ರು ಈ ಥರ ನನ್ನ ಒಂದು ಬಿಸ್ನೆಸ್ಗೆ ನಾನು ಜಾಸ್ತಿ ಒತ್ತು ಕೊಡಬೇಕಾಗಿ ಬಂತು. ಅದನ್ನು ಶುರು ಮಾಡಿದೆ, ಅದು ಒಳ್ಳೆಯ ಒಂದು ಮಟ್ಟಕ್ಕೆ ಅದು ನಡ್ಕೊಂಡು ಬಂತು. ಜನ ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀರಾ. ನನ್ನ ಯೂಟ್ಯೂಬ್ ಫ್ಯಾಮಿಲಿನ ನಾನು ಯಾವತ್ತಿಗೂ ಮರೆಯಲ್ಲ. ಯೂಟ್ಯೂಬ್ ನನ್ನ ಯೂಟ್ಯೂಬ್ ಫ್ಯಾಮಿಲಿಲಿ ಇರೋವಂಥವ್ರು ಹಾಗೆ ನನ್ನ ಯೂಟ್ಯೂಬ್ನ ನೋಡೋವಂಥವ್ರೇ ನನ್ನ ಒಂದು ಪ್ರಾಡಕ್ಟ್ಗಳನ್ನ ತೊಗೊಂಡಿರೋದು. ನಾನಿಲ್ಲಿ ಮನೆ ಹತ್ರ ಆಗ್ಬೋದು, ನನ್ನ ಒಂದು ರಿಲೇಟಿವ್ಸ್ ಆಗ್ಬೋದು, ಎಲ್ಲೇ ಆಗ್ಬೋದು, ನಾನು ಎಲ್ಲೂ ಯಾರಿಗೂ ನನ್ನ ಹತ್ರ ಈ ಥರ ಮಾಡ್ತಿದ್ದೀನಿ ತೊಗೊಳ್ಳಿ, ಹಿಂಗಿದೆ ತೊಗೊಳ್ಳಿ ಅಂತ ನಾನು ಎಲ್ಲೂ ಹೇಳಿಲ್ಲ. ಯೂಟ್ಯೂಬಲ್ಲಿ ನಾನು ಹೇಳಿರೋದ್ರಿಂದ ನನ್ನ ಯೂಟ್ಯೂಬ್ ಫ್ಯಾಮಿಲಿ ನನ್ನನ್ನು ಕೈ ಬಿಡಲಿಲ್ಲ. ನನ್ನ ಯೂಟ್ಯೂಬ್ ಫ್ಯಾಮಿಲಿಲಿ ಎಲ್ಲರೂ ನನಗೆ ಸಾಧ್ಯವಾದಷ್ಟು ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಇದ್ದಾರೆ ಅಷ್ಟು ಜನನೂ ಕೂಡ ನನ್ನ ಹತ್ರ ಬುಕ್ ಮಾಡಿದ್ದಾರೆ ಅಂತ ನಾನು ಹೇಳ್ಬೋದು. ಆಲ್ಮೋಸ್ಟು ನೈಂಟಿ ಪರ್ಸೆಂಟಷ್ಟು ಯೂಟ್ಯೂಬ್ ನನ್ನ ಸಬ್ಸ್ಕ್ರೈಬರ್ಸು ನನ್ನ ಒಂದು ಪ್ರಾಡಕ್ಟ್ಗಳನ್ನ ತೊಗೊಂಡಿದ್ದೀರಾ ಅಂತ ನಾನು ಧೈರ್ಯವಾಗಿ ಹೇಳ್ಬೋದು. ಎಲ್ಲ ಇಷ್ಟಪಟ್ಟು ತೊಗೊಂಡಿದ್ದೀರಾ. ಹಾಗೆಯೇ ನಮ್ಮ ಪ್ರಾಡಕ್ಟ್ಗಳನ್ನ ಫಸ್ಟ್ ಟೈಮು ತೊಗೊಂಡಿದ್ದವರೆಲ್ಲ ಈಗ ಒಂದು ಆರು ಸ ಆರನೇ ಸರಿ ಏಳನೇ ಸರಿ ತೊಗೊಳಕ್ಕೆ ಶುರು ಮಾಡಿದ್ದೀರಾ. ನಾನು ಆಲ್ಮೋಸ್ಟ್ ಇವಾಗ ಶುರು ಮಾಡಿ ಒಂದು ಐದು ಆರು ತಿಂಗಳಾಯಿತು ಅಷ್ಟೇ. ಆರು ತಿಂಗಳು ಆಗೇ ಇಲ್ಲ, ಐದು ತಿಂಗಳು ಆಗಿದೆ ಅಷ್ಟೇ. ಇವಾಗಲೇ ಜನ ಇಷ್ಟಪಟ್ಟು ನನ್ನ ಪ್ರಾಡಕ್ಟ್ಗಳನ್ನ ತೊಗೊಂಡಿದ್ದೀರಾ, ತಗೋತಾ ಇದ್ದೀರಾ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರೂ ತುಂಬ ಕಡಿಮೆ, ತುಂಬಾ ಕಡಿಮೆ ಅನಿಸುತ್ತೆ. ನನ್ನ ಯೂಟ್ಯೂಬ್ ಫ್ಯಾಮಿಲಿನ ನಾನು ಯಾವತ್ತೂ ಮರೆಯಲ್ಲ. ಹಾಗಾಗಿನೇ ತುಂಬ ಜನ ಕೇಳಿರೋ ಪ್ರಶ್ನೆ ಇದೇನೆ, ಅಡುಗೆಗಳನ್ನು ಕೂಡ ಮಾಡಿ ತೋರಿಸಿ ಮೇಡಮ್, ನೀವು ಬಿಸ್ನೆಸ್ಸೆಲ್ಲ ಮಾಡ್ತೀರಾ ಅಲ್ವಾ, ನಿಮ್ಮ ಒಂದು ಡೈಲಿ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ನಮಗೆ ಮಾಡಿ ತೋರಿಸಿ, ನಮಗೂ ಒಂದು ಸ್ಫೂರ್ತಿ ಸಿಕ್ದಂಗೆ ಆಗುತ್ತೆ ಅಂತೆಲ್ಲ ಕೇಳಿದ್ದೀರಾ. ಸಾಧ್ಯವಾದರೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾಡ್ತೀನಿ. ಸದ್ಯಕ್ಕೆ ಇವಾಗ ನಾನು ಅಂದ್ಕೊಂಡಿರೋದು ಅಡುಗೆಗಳನ್ನು, ಹೆಲ್ದಿ ಅಡುಗೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಪ್ರತಿದಿನವೂ ಪ್ರತಿಯೊಂದು ಹೆಲ್ದಿ ಅಡುಗೆ ಇರುತ್ತೆ. ಇವತ್ತಿನಿಂದ ನಾನು ಶುರು ಮಾಡ್ತಾಯಿದ್ದೀನಿ. ಫಸ್ಟ್ಗೆ ಚಪಾತಿಯನ್ನು ನಾವು ಯಾವ ರೀತಿ ಹೆಲ್ದಿಯಾಗಿ ಚಪಾತಿಯನ್ನು ಮಾಡ್ಕೋಬಹುದು, ತುಂಬ ಕಷ್ಟನೂ ಏನಿಲ್ಲ, ಅಯ್ಯೋ ಅದನ್ನೆಲ್ಲ ಹಾಕ್ಬೇಕಾ ಅನ್ನೋ ಏನು ಏನು ಯೋಚನೆನೇ ಬೇಡ. ಸುಲಭವಾಗಿ ನಮ್ಮ ಒಂದು ಮಲ್ಟಿಗ್ರೇನ್ ಪೌಡ್ರ್ ಒಂದು ನಿಮ್ಮ ಮನೇಲಿದ್ದರೆ ಸುಲಭವಾಗಿ ನೀವು ಈ ಒಂದು ಹೆಲ್ದಿ ಚಪಾತಿನ ಮಾಡ್ಕೋಬೋದು ಅಂತ ಹೇಳ್ತೀನಿ. ಬನ್ನಿ ಹಾಗಿದ್ರೆ ನಮ್ಮ ಒಂದು ಹೆಲ್ದಿ ಚಪಾತಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ರೆಗ್ಯುಲರಾಗಿ ಬಳಸುವಂಥ ಗೋಧಿ ಹಿಟ್ಟು ಕಾಲು ಕೆ ಜಿಯಷ್ಟು ಅಥವಾ ದೊಡ್ಡ ಲೋಟದಲ್ಲಿ ಒಂದು ಲೋಟದಷ್ಟನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಮ್ಮ ಒಂದು ಮಿಲೆಟ್ಸ್ ಪೌಡ್ರನ್ನ ಕೂಡ ತೊಗೊಂಡಿದ್ದೀನಿ. ಈಗ ಈ ಒಂದು ರಾ ಗೋಧಿ ಹಿಟ್ಟನ್ನು ನಾವು ಒಂದು ತಟ್ಟೆಗೆ ಹಾಕೋಬೇಕು. ಹಾಗೆ ನಮ್ಮ ಒಂದು ಮಿಲೆಟ್ಸ್ ಪೌಡ್ರ್ ಏನಿದೆ ಇದನ್ನು ಒಂದು ಎರಡು ಸ್ಪೂನ್ ಹಾಕೋಬೋದು ಅಥವಾ ಒಂದು ಸ್ಪೂನ್ ಬೇಕಿದ್ದರೂ ನೀವು ಹಾಕೋಬೋದು. ನಾನಿಲ್ಲಿ ಎರಡು ಸ್ಪೂನಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ಇವಾಗ ಇದಕ್ಕೆ ಸಾಲ್ಟನ್ನು ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಸಾಲ್ಟನ್ನು ಹಾಕೋಬೋದು. ಹಾಕ್ಬಿಟ್ಟು ನೀರನ್ನು ಹಾಕಿ ಕಲಿಸ್ಕೋಬೇಕು. ನೀರನ್ನು ಹದ ಕೂಡ ನಮಗೆ ಹೇಳಿ ಮೇಡಮ್, ನೀರಿನ ಅಳತೆ ಕೂಡ ಹೇಳಿ ಮೇಡಮ್ ಅಂತ ಕೇಳಿದ್ದೀರಾ. ಹಾಗಾಗಿ ನೀವು ಯಾವ ಲೋಟದಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿರ್ತೀರಾ ಅದೇ ಲೋಟದಲ್ಲಿ ಅರ್ಧ ಲೋಟ ನೀರು ಇದಕ್ಕೆ ಸಾಕಾಗುತ್ತೆ. ನಿಮಗೆ ಗೊತ್ತಾಗಲಿ ಅಂತ ನಾನು ಫುಲ್ ಒಂದು ಲೋಟ ನೀರು ತೊಗೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಹಾಕಿ ನಾನು ಅರ್ಧ ಲೋಟದಷ್ಟು ಮಾತ್ರ ಸಾಕಾಯಿತು. ಇನ್ನು ಅರ್ಧ ಲೋಟನ ಹಾಗೆ ಇಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ನೋಡಿ, ಈ ಹದದಲ್ಲಿ ಇದನ್ನು ಕಲಸಿ ಇಟ್ಕೊಳ್ಳಿ. ನೋಡಿ, ಈ ಹದದಲ್ಲಿ ಇದನ್ನು ಕಲಿಸ್ಕೋಬೇಕು. ಕಲಸಿದ್ದಾಗಿದೆ. ಈಗ ಮೇಲೆ ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕ್ಬಿಟ್ಟು ಅದನ್ನು ಒಂದು ಸೈಡ್ಗೆ ಎತ್ತಿಟ್ಕೊಂಡು ನೀವು ತಕ್ಷಣವೇ ಚಪಾತಿ ಮಾಡ್ಬೋದು. ಇದನ್ನು ನೆನೆಸಿಡುವಂಥ ಅವಶ್ಯಕತೆ ಏನೂ ಇಲ್ಲ. ಚಪ್ಪಲಿ ಸ್ವಲ್ಪ ಚಪಾತಿ ಸ್ವಲ್ಪ ಕೂಡ ಒರಟು ಆಗೋಲ್ಲ, ತುಂಬಾ ಚೆನ್ನಾಗಿ ಕೂಡ ಆಗುತ್ತೆ. ನೋಡಿ, ಈ ರೀತಿ ಇವಾಗ ಇದನ್ನು ನಾನು ಉಂಡೆ ಮಾಡಿ ಇಟ್ಕೋತೀನಿ. ಸ್ವಲ್ಪ ದೊಡ್ಡ ಸೈಜಿನ ಚಪಾತಿ ಮಾಡ್ಕೊಂಡಿರೋದ್ರಿಂದ ನನಗಿಲ್ಲಿ ಆರು ಚಪಾತಿ ಆಗಿದೆ. ನೀವು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳೋದಾದರೆ ನಿಮಗೆ ಏಳು ಚಪಾತಿ ಕೂಡ ಆಗುತ್ತೆ. ನಾನಿಲ್ಲಿ ಈ ಥರ ಫಸ್ಟ್ಗೆ ಚಪಾತಿನ ನಾನು ಮಾಡೋ ವಿಧಾನ ಯಾವಾಗಲೂ ಹೀಗೇ, ಎಣ್ಣೆ ಜಾಸ್ತಿ ಅವಶ್ಯಕತೆ ಆಗೋಲ್ಲ. ಈ ರೀತಿ ಇದಕ್ಕೆ ಹಿಟ್ಟು ಹಾಕೋದಕ್ಕಿಂತ ಮುಂಚೆ ಈ ರೀತಿ ಇದನ್ನು ಸ್ವಲ್ಪ ತಟ್ಟಿಬಿಟ್ಟು ಅದ್ರ ಮೇಲೆ ಒಂದು ಎರಡು ಡ್ರಾಪ್ ಎಣ್ಣೆಯನ್ನು ಹಾಕಿ ಮೇಲೆ ಒಂಚೂರು ಪುಡಿಯನ್ನು ಹಾಕಿ, ಅಂದರೆ ನಮ್ಮ ಒಂದು ಗೋಧಿ ಹಿಟ್ಟಿರುತ್ತಲ್ಲ ರೆಗ್ಯುಲರ್ ಗೋಧಿ ಹಿಟ್ಟು, ಅದನ್ನು ಒಂಚೂರು ಉದುರಿಸ್ಬಿಟ್ಟು ಈ ರೀತಿ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಈ ಥರ ಒಂದು ಗೋಧಿ ಹಿಟ್ಟನ್ನು ಅದರಲ್ಲಿ ಅದ್ಕೊಂಡು ಈ ರೀತಿ ನಾವು ಲಟ್ಟಿಸ್ಕೋಬೇಕಷ್ಟೇ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚಪಾತಿ ಲೇಯರ್ ಲೇಯರ್ ರೀತಿ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಎಣ್ಣೆ ಜಾಸ್ತಿ ಬಳಸೋ ಅವಶ್ಯಕತೆ ಇರಲ್ಲ. ಇವಾಗ ಚೆನ್ನಾಗಿ ಕಾದಿರುವಂಥ ಹೆಂಚು ಮೇಲೆ ಈ ಒಂದು ಚಪಾತಿಯನ್ನು ಹಾಕಿಬಿಟ್ಟು ಮೇಲೆ ಒಂದೆರಡೆರಡು ಡ್ರಾಪ್ ಅಷ್ಟು, ಜಾಸ್ತಿ ಎಣ್ಣೆನ ನಾನಿಲ್ಲಿ ಬಳಸಿಲ್ಲ, ಎರಡೆರಡೇ ಡ್ರಾಪ್ ಎಣ್ಣೆಯನ್ನು ಹಾಕಿ ಇದನ್ನು ಎರಡೂ ಸೈಡು ಬೇಯಿಸ್ಕೊಂಡ್ರೆ ರೆಗ್ಯುಲರಾಗಿ ನೀವು ಚಪಾತಿ ಮಾಡೋ ಥರ ಬೇಯಿಸ್ಕೊಂಡ್ರೆ ಚಪಾತಿ ರೆಡಿಯಾಗುತ್ತೆ. ನೋಡ್ಬೋದು ನೀವು ಚಪಾತಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನು ಆಗಲೇ ಹೇಳಿದಾಗೆ ಆರು ಚಪಾತಿ, ಆರರಿಂದ ಏಳು ಚಪಾತಿನ ನೀವು ಒಂದು ಲೋಟದಲ್ಲಿ ಮಾಡ್ಕೋಬೋದು. ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಕೂಡ ನೋಡಿ. ನಾವು ಮಿಲೆಟ್ಸ್ ಎಲ್ಲ ಹಾಕಿದ್ದೀವಿ, ಒರಟಾಗುತ್ತಾ ಚಪಾತಿ ಅಂತ ಕೇಳೋರಿಗೆ ಈ ಒಂದು ಈ ಥರ ಮಾಡೋದು ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ಚಪಾತಿ ಎಷ್ಟು ಲೇಯರ್ ಆಗಿದೆ ಅಂತ ಕೂಡ ತೋರಿಸ್ತೀನಿ, ನೋಡ್ಬೋದು. ನೋಡು ನೋಡಿ ನೀವು ಈ ರೀತಿಯಾಗಿ ಲೇಯರ್ ಲೇಯರ್ ರೀತಿಯೇ ಇರುತ್ತೆ ನಿಮಗೆ ಚಪಾತಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ ಈ ರೀತಿಯಾಗೇ ಇದೆ, ತುಂಬಾ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಾದರೂ ಪ್ರಾಡಕ್ಟ್ ಬೇಕಾದರೆ ಬುಕ್ ಮಾಡಿ ತರಿಸ್ಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ.
ಇವಾಗ ಹೆಲ್ದಿಯಾಗಿ ಆರೋಗ್ಯಕರವಾಗಿ ಚಪಾತಿನ ಯಾವ ರೀತಿ ಮಾಡೋದು ಅಂತ ನೋಡಿದ್ರಿ ಅಲ್ವಾ? ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಯಾಕಂದರೆ ಮುಂದೆ ತುಂಬ ಆರೋಗ್ಯಕರವಾದ ಟೇಸ್ಟಿಯಾದಂಥ ಅಡುಗೆಗಳು ಬರುತ್ತೆ. ಹಾಗೆ ನಿಮಗೆ ಏನಾದರೂ ನಮ್ಮ ಪ್ರಾಡಕ್ಟ್ಗಳು ಯಾವುದೇ ಆಗಿರ್ಬೋದು, ನಮ್ಮ ಚಾನಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಯಾವುದೇ ಬೇಕು ಅಂದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ನೀವು ಬುಕ್ ಮಾಡಿ ತರಿಸ್ಕೋಬೋದು ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.